ರೋಟರಿ ಕ್ಲಬ್ ವತಿಯಿಂದ ಈ ಒಂದು ಚಾಂಪಿಯನ್ಸ್ ಟ್ರೋಫಿ ಆರ್ಗನೈಸ್ ಮಾಡಿದಂಥ ಸಿಲ್ವರ್ ಸ್ಟಾರ್ನ ಎಲ್ಲ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಎಲ್ಲ ರೋಟರಿ ಕ್ಲಬ್ನ ಸದಸ್ಯರುಗಳ ನೇತೃತ್ವದಲ್ಲಿ ನಡೆದಂಥ Educate a Child Empower a Future ಒಂದು ಒಳ್ಳೆ ಕಾಸ್ ಮೇಲೆ ಈ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. ನಾನು ಸಮಸ್ತ ಬೀದರ್ ನಗರ, ಬೀದರ್ ಜಿಲ್ಲೆ ವತಿಯಿಂದ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಭಾಳಷ್ಟು ಟೂರ್ನಮೆಂಟು, ಭಾಳಷ್ಟು ಟ್ರೋಫಿಗಳು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆರ್ಗನೈಸ್ ಮಾಡ್ತೀವಿ, ಬಟ್ ಕಾಸ್ ಇರಲ್ಲ. ಬಟ್ ಇದಕ್ಕೆ ಕಾಸ್ ಇದೆ. ಜನರಿಗೆ ಒಳ್ಳೇದು ಮಾಡಬೇಕು, ವಿದ್ಯಾರ್ಥಿ ವಿದ್ಯಾರ್ಥಿ ಒಳ್ಳೆ ಮಾಡಬೇಕು, ಬಡ ಮಕ್ಕಳಿಗೆ ಒಳ್ಳೇದು ಮಾಡ್ಬೇಕಂತ ಈ ಸುಂದರ ಸಮಾರಂಭದಲ್ಲಿ ಉಪಸ್ಥಿತಿರುವ ಆತ್ಮೀಯರು ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ಜಿರವರೇ, ಚಂದ್ರಶೇಖರ್ ಪಾಟೀಲ್ ಅವರೇ, ಬಸವರಾಜ್ ಧನ್ನೂರವರೇ ಹಾಗೂ ನಮ್ಮ ಹಿರಿಯರು ಶಿವಶರಣಪ್ಪ ವಾಲಿಜಿಯವರೇ, ನಮ್ಮ ಮಾಜಿ ಬೂಡಾ ಅಧ್ಯಕ್ಷರೇ ರಜಂತಲ್ ಅಣ್ಣವರೇ, ಕುಶಾಲ್ ಪಾಟೀಲ್ ಅವರೇ, ಹಾವಶೆಟ್ಟಿ ಅಣ್ಣವರೇ, ಬಂಟಿ ಅವರೇ, ರಜ್ ಈ ಜಾಗವನ್ನು ಕೊಟ್ಟಂಥ ಆತ್ಮೀಯ ಸ್ನೇಹಿತ ಸಹೋದರ ರಜನೀಶ್ ವಾಲಿ ಹಾಗೂ ಅವರ ಎಚ್ ಕೆ ಸೊಸೈಟಿಯ ಎಲ್ಲ ಸದಸ್ಯರು ಹೊಂದಿದವರೇ, ಈ ಆರ್ಗನೈಸ್ ಮಾಡಿದಂಥ ಈ ಬೀದರ್ಗೆ ನಮಗೆ ಇವರೇ ಅಧ್ಯಕ್ಷರು, ನಮೋಶಿ ಎಚ್ ಕೆಗರ ನಮಗೆ ಇವರೇ ಅಧ್ಯಕ್ಷ ಇಲ್ಲಿ. ಹಾಗೂ ಭಾಳಷ್ಟು ಜನ ಇದರಲ್ಲಿ ಒಳಗೊಂಡಿದ್ದಾರೆ. ಎಲ್ಲರ ಹೆಸರು ತಗೊಳ್ಳಲ್ಲ, ಸಮಯ ಆಗ್ತದೆ, ಯಾಕಂದ್ರೆ ಚಳಿ ಕೂಡ ಭಾಳ ಆಗ್ತಾ ಇದೆ. ಎಂಟು ಟೀಮು ಒಳ್ಳೆ ಥರ ಆಡಿದ್ದಾರೆ. ಯಾಕಂದ್ರೆ ಯಾರು ಆಡಲ್ಲ ಅವರು ಕೂಡ ಆಡಿದ್ರಿ, ಯಾರಿಗೆ ಓಡ್ಲಕ್ಕೆ ಬರಲ್ಲ ಅವರು ಕೂಡ ಓಡಿದ್ರಿ ಇನ್ನು ಮೂರು ದಿನದಲ್ಲಿ. ಯಾರು ಬಾಲ್ ಹಿಡ್ಲಿಕ್ಕೆ ಬರಲ್ಲ ಅವರು ಕೂಡ ಬಾಲ್. ನಾನು ಲೈವ್ ನೋಡ್ದೆ ನಿನ್ನ ಬೆಂಗಳೂರ್ದಾಗ ಕೂತು, ಮನೆನೂ ನೋಡ್ದೆ. ಯಾಕಂದ್ರೆ ಉತ್ತರ ಕರ್ನಾಟಕ ಚಾನೆಲ್ ನಮ್ಮ ಆದೀಶ್ ವಾಲಿಗೆ ನಾನು ಅಭಿನಂದನೆ ಸಲ್ಲಿಸ್ಬೇಕಾಗ್ತದೆ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಲೈವ್. ನಾನು ನಿನ್ನೆ ಮನೆ ಕೂಡ, ಯಾಕೆ ನಮ್ಮ ಮಗ ಭೀ ಆಡ್ಲತ್ತನ ನೋಡ್ದನ. ಭಾಳ ಕ್ವಾಲಿಟಿ ಇತ್ತು. ಯಾವ ಥರ ಬೇರೆ ಚಾನೆಲ್ಸ್ಗಳು ನಾವು ಲೈವ್ ನೋಡ್ತೀವಿ, ಆ ಥರ ಉತ್ತರ ಕರ್ನಾಟಕ ಮೊಟ್ಟ ಮೊದಲು ನಮ್ಮ ಜಿಲ್ಲೆಯಲ್ಲಿ ಒಂದು ಹೆಗ್ಗಳಿಕೆಗೆ ಪ್ರಾಪ್ತ ಆಗ್ಯದ ಅಂತಂದ್ರೆ ತಪ್ಪಾಗಲ್ಲ. ಒಳ್ಳೆ ಆದೀಶ್ ವಾಲಿ ಅವರ ಇಡೀ ತಂಡದ ನೇತೃತ್ವದಲ್ಲಿ ಒಳ್ಳೆ ಕ್ವಾಲಿಟಿ ಕೊಟ್ಟಿದೆ. ಇವತ್ತು ಕೂಡ ಚೆನ್ನಾಗಿ ಆಡಿದ್ರಿ. ಈಗ ಎಂಟು ಟೀಮು ಯಾರೇ ಒಂದು ದುಡ್ಡಿನ ಆಸೆಗಾಗಲಿ ಯಾವುದೋ ಒಂದು ಬೇರೆ ಸೆಲ್ಫಿಶ್ನಿಂದ ಯಾರು ಆಡಿಲ್ಲ, ಒಂದು ಒಳ್ಳೆ ಕಾಸ್ ಕಡೆಯಿಂದ ಆಡಿದ್ರಲ್ಲ, ಅದು ಭಾಳ ಮುಖ್ಯ ಅದ. ಮತ್ತು ಇವತ್ತು ಸೆಮಿಫೈನಲ್ ನೋಡಿದೆ ಸುಮಾರು ಓವರ್ಸ್ಗಳು. ನಾವು ರಾಜಶೇಖರ್ ಅಣ್ಣವ್ರು ಮಾತಾಡ್ತಾ ಇದ್ದೀವಿ, ಸ್ವಲ್ಪರಲ್ಲಿ ನಾ ಬಂದಾಗ ನಿಮ್ಗೆ ಗೊಂದಲ ನಡೆದಿತ್ತು, ಸಿಕ್ಸು ಔಟು ಅಂತ. ಅವಾಗ ಬಂದನ ಅದು ಗೊತ್ತಾಗಿಲ್ಲ ಏನಾಯ್ತು ರೀ ಅಣ್ಣವ್ರೆ ಅಂದ್ರೆ, ಅದು ಹೊರಗೆ ಹಿಡ್ದಾರ ಒಳಗೆ ಹಿಡ್ದಾರ ಗೊತ್ತಾಗ್ಲತ್ತಿಲ್ಲ ಬೆಲ್ದಾಳೆ, ಅದು ಏನಾಗ್ಯದ ನೋಡ್ಬೇಕು ಅಂದ್ರು. ಅದು umpire decision is final decision ಅಂತ ಎಲ್ಲರಿಗೆ ಗೊತ್ತದ. ಸ್ವಲ್ಪರಲ್ಲಿ ಗೆದ್ದಿತೀರ ಅವರು. ನಮ್ಮ ನಿರ್ಮಲ್ ನಿಂಜಸ್, ನಿರ್ಮಾಣ್ ನಿಂಜಸ್, ನಿರ್ಮಾಣ ವರ್ಡ್ ಯಾವ್ದಂದ್ರೆ ಭಗವಾನ್ ಬುದ್ಧಲಿಂದ ಬರ್ತದ. ನಿರ್ಮಾಣ ವರ್ಡ್ ಬರೋದಂದ್ರೆ ಅವು ನಿರ್ಮಾಣ ನಿಂಜಸ್ ಸ್ವಲ್ಪರಲ್ಲಿ ಸೋತರು, ಗೆದ್ದರು ನಮ್ಮ ಆರ್ ಸಿ ಬಿ. ಅದು ಬಿಟ್ಟು ಕರ್ನಾಟಕದ ಆರ್ ಸಿ ಬಿ ಒಳ್ಳೆ ಥರ ಆಡಿದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಜೋಶ್ ಹಂಗಿತ್ತಂದ್ರೆ ಯಾವ ಥರ I P L ಅಲ್ಲಿ ಬೆಂಗಳೂರದಲ್ಲಿ ಏನು ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಮ್ದಾಗ ಯಾವ ಥರ ಮ್ಯಾಚ್ ಆಗ್ತದೆ ಆ ಥರ ವ್ಯೂ, ಆ ಥರ ಮೋಷನ್ಸ್ನ ಇಲ್ಲಿ ನೋಡಿದೆ, ತುಂಬ ಸಂತೋಷ ಆಯಿತು. ಆ ಸ್ಪಿರಿಟ್, ಆ ಜೋಶ್ ನಮ್ಮ ಬೀದರ್ ಮಂದಿ ಬಲದ. ಈ ನಮ್ಮ ಆದೀಶ್ ಹೇಳಿದ್ರೆ ಎಲ್ಲರಿಗಿನ್ನ ಕಮ್ಮಿ ನಾವು ಬೀದರ್ ಮಂದಿ ಯಾರಿಗೂ ಬಿ ಕಮ್ಮಿಲ್ಲ. ಎಲ್ಲೋದ್ರು ಭೀ ಬೀದರ್ಗೆ ಬರಬೇಕತ್ತ ಲಾಸ್ಟಿಗೆ. ಅವನು ಲಂಡನ್ ಓದಿರ್ಬೇಕು, ಭಾಳ ಜನ ಯು ಎಸ್ ಓದಿರಿ, ಎದುರು ಕೂತರೆಲ್ಲ. ಅಲ್ಟಿಮೇಟ್ಲಿ ನಾವು ಬೀದರ್ಗೆ ಬರಬೇಕತ್ತದ. ನಾವು ಬೀದರಿಗೆ ಎಂದೂ ಮರೆಪ್ಲೇ ಇಲ್ಲ ಅಂತ ಬೀದರ್ ನಮ್ಮ ಬೀದರ್ ಅದ. ಅದಕ್ಕೆ ನಾವು ನೀವೆಲ್ಲ ಒಳ್ಳೆ ಬೀದರ್ಗೆ ಒಳ್ಳೆ ಭವಿಷ್ಯ ಕೊಡೋಣ. ಫೈನಲ್ ಏನು ಗೆದ್ದಿರಿ, ಯಾರು ಗೆದ್ದಿರಿ ಅವ್ರಿಗೆ ಅಭಿನಂದನೆ, ಯಾರು ಸೋತಿರಿ ಮುಂದೆ ಗೆದ್ದಿರಿ, ಯಾರು ಆರು ಟೀಮ್ ಸೋತಿರಿ ಅವರು ಕೂಡ ಮುಂದೆ ಸೆಮಿಫೈನಲ್ ಫೈನಲ್ ಬರ್ರಿ. ಎಲ್ಲ ಎಂಟು ಟೀಮ್ನ ಆಟಗಾರರಿಗೆ ನನ್ನ ವತಿಯಿಂದ, ವೇದಿಕೆ ಮೇಲೆ ಎಲ್ಲರ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಮುಂದಿನ ಸಲ ಇದಕ್ಕಿಂತ ಚೆನ್ನಾಗೆ ಆರ್ಗನೈಸ್ ಮಾಡ್ರಿ, ಒಂದು ಸಮಥಿಂಗ್ ಡಿಫ್ರೆಂಟ್ ಮಾಡ್ರಿ. ಅಂದ್ರೆ ಈ ಥರ ಈ ಸಲ ನಾವು ತಾವು ಟೆನ್ನಿಸ್ ಬಾಲಿಂದ ಆಡ್ರಿ, ಮುಂದೆ ಒಂದು ಲೆದರ್ ಬಾಲಿಂದ ಆಡ್ರಿ. ನಿಮ್ದು ಎಂಟು ಟೀಮ್ ಇರ್ತಾವ, ನಮ್ಮ ಲೀಡರ್ಗಳದ್ದು ಒಂದು ಟೀಮ್, ಒಂಬತ್ತು ಟೀಮ್ ನಮ್ ಮತ್ತೊಂದು ಡಿಫ್ರೆಂಟ್. ಈ ಸಲ ನಮ್ಮ ಸಹೋದರಿಯರು ಕೂಡ ಆಡಿದ್ದಾರೆ ಫಸ್ಟ್ ಡೇ, ಅವ್ರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.